ರಾಮ ಮಹಿಮೆಯನು. ಇತ್ತಲು ಮಿಥಿಲ ಪಟ್ಟಣದಲ್ಲಿ ಆ ಇತ್ತಲು ಮಿಥಿಲಾ ಪಟ್ಟಣದಲ್ಲಿ ಭೂಮಿ ಪೋತಮ ಜನಕ ಸಂತಸದಲ್ಲಿ ಅರ್ತಿಯು ಸೀತಾ ಕಲ್ಯಾಣಕ್ಕೆ ಸುಮುಹೂರ್ತವ ನಿಶ್ಚಯಿಸಿ ಕಾರ್ಯಕ್ಕೆ. ಆ
ಸೀರಧ್ವಜ ಜನಕಾಭಿಧಾನದಿಂದ ಈ ಮಿಥಿಲಾ ಪಟ್ಟಣವನ್ನು ಆಳುತ್ತಾ ಬಂದಿದ್ದೇನೆ. ತಮ್ಮ ಕುಶಧ್ವಜನು ಸಮೀಪದಲ್ಲಿರುವ ಕುಶಾವತಿ ಪ್ರದೇಶವನ್ನು ಆಳುತ್ತಿದ್ದಾನೆ. ಪೂರ್ವಿಕನಾದ ದೇವರಾತ ಜನಕನು ದೇವತೆಗಳಿಂದ ಮನ್ನಣೆ ಪಡೆದಿದ್ದಾನೆ.
ಹ್ಮ್.
ಯಾಗ ಯಜ್ಞಗಳನ್ನು ನಡೆಸುವ ಮೂಲಕ ದೇವತೆಗಳನ್ನು ತೃಪ್ತಿಪಡಿಸುವುದು ನಮ್ಮ ಕರ್ತವ್ಯವೆಂದು ತಿಳಿದು ಯಾಗಶಾಲೆಯನ್ನು ನಿರ್ಮಿಸುವ ಬಗ್ಗೆ ಭೂಮಿಯನ್ನು ಸರಿಪಡಿಸುವ ಸಲುವಾಗಿ ನೆಲವನ್ನು ಉಳಿದಾಗ ವಿಚಿತ್ರವೊಂದು ನಡೆಯಿತು.
ಹಾ. ಓಹೋ.
ಭದ್ರವಾದ ಪೆಟ್ಟಿಗೆಯಲ್ಲಿ ಸದ್ಯೋಜಾತ ಶಿಶುವೊಂದು ಕಂಡಿತು. ಸೀತೆ ಎಂದು ಹೆಸರಿಟ್ಟು ಆಕೆಯನ್ನು ಸಲುಹಿದೆ.
ಹಾ.
ಸೀತೆಯ ವಿಶೇಷತೆ ಗೊತ್ತಾದದ್ದು ನಾರದರಿಂದ.
ಹ್ಮ್.
ಒಮ್ಮೆ ಅವರ ಜೊತೆ ವೇದಾಂತದ ಕುರಿತು ವಾದ ಮಾಡುತ್ತಿರುವಾಗ ಸೀತೆ ಶಿವಧನುವನ್ನು ಬಣ್ಣದ ಕೋಳಿಯಂತೆ ಎಳೆದುಕೊಂಡು ಬಂದಳು.
ಹ್ಮ್.
ಸುರಮುನಿಗಳು ಇದನ್ನು ನೋಡಿ, ಆಹಾ, ಭಾರವಾದ ಶಿವಧನು ಆದಿಲಕ್ಷ್ಮಿಗೆ ಆಟದ ವಸ್ತುವಾಗಿದೆ, ಇದನ್ನು ಹೆದೆಯೇರಿಸುವವರಿಗೆ ಇವಳನ್ನು ಧಾರೆ ಎರೆ ಎಂದು ಹೇಳಿದ್ದಾರೆ.
ಹ್ಮ್.
ಅವಳಿಗೆ ಯೋಗ್ಯ ವರನನ್ನು ಹೊಂದಿಸುವ ಸಲುವಾಗಿ ಸ್ವಯಂವರವನ್ನು ಏರ್ಪಡಿಸಬೇಕು. ಈ ಬಗೆಗೆ ಕುಶಧ್ವಜನಿಗೆ ಸಕಲ ಸಿದ್ಧತೆಗಳನ್ನು ಮಾಡು ಎಂದು ತಿಳಿಸಿದ್ದೇನೆ.
ಅಗ್ರಜನ ನುಡಿ ಕೇಳುತ್ತಾ ಕುಶಧ್ವಜ ಮುದದಿ, ಅಗ್ರಜನ ನುಡಿ ಕೇಳುತ್ತಾ ಕುಶಧ್ವಜ ಮುದದಿ, ಶೀಘ್ರದಿಯು ಲೇಖನವ ಬರೆಸಿ ಕಳುಹಿದನು, ಶೀಘ್ರದಿಯು ಲೇಖನವ ಬರೆಸಿ ಕಳುಹಿದನು.
ಅಣ್ಣನಾದ ಜನಕ ಮಹಾರಾಜನ ಆಣತಿಯಂತೆ ಪಟ್ಟಣವನ್ನು ಶೃಂಗರಿಸಿದ್ದಾಗಿದೆ. ಪಡಿಬೀಡಾರಗಳ ತಯಾರಿಯು ನಡೆದಿದೆ. ಸುತ್ತಲಿನ ರಾಜರುಗಳಿಗೆ ಪಣದ ವಿಚಾರವನ್ನು ಪ್ರಸ್ತಾಪಿಸಿ ಆಮಂತ್ರಣ ಪತ್ರಿಕೆಗಳನ್ನು ಕಳುಹಿಸಿದ್ದೇನೆ. ಇದು ವಿಶೇಷವಾದ ಪಣವಾದ್ದರಿಂದ ಯೋಗನಿಷ್ಠರಾದ ಮುನಿಗಳನ್ನು ಕರೆಸಿಕೊಳ್ಳಬೇಕು. ಕುಲಪತಿಗಳಾದ ಮಹರ್ಷಿಗಳಿಗೂ ಗೌರವಪೂರ್ವಕ ಲೇಖನಗಳನ್ನು ಕಳುಹಿಸಲೇಬೇಕು. ಗುರುಕುಲದಲ್ಲಿರುವ ರಾಜಕುಮಾರರಿಗೂ ಭಾಗವಹಿಸುವ ಅವಕಾಶ ನೀಡುವಂತಾಗುತ್ತದೆ. ಅಂತೆಯೇ ಕಾರ್ಯನಿರ್ವಹಿಸಿ ಆಗಮಿಸುವ ಮಹನೀಯರನ್ನು ಸತ್ಕರಿಸುವ ಬಗ್ಗೆ ಸಜ್ಜಾಗಿರುತ್ತೇನೆ.
ಬಂದರು ನಡೆತಂತರು ಆ ಬಂದರು ನಡೆತಂತರು ಚಂದದಿ ರಾಮ ಲಕ್ಷ್ಮಣರ ಸಮೇತ, ಚಂದದಿ ರಾಮ ಲಕ್ಷ್ಮಣರ ಸಮೇತ ಮುಂದರಿತೈ ತಂದೆ ನಾಗಾದಿ ಜಾತ. ಬಂದರು ನಡೆತಂತರು, ಬಂದರು ನಡೆತಂತರು. ಆ
ರಾಮಚಂದ್ರ.
ಗುರುಗಳೇ,
ಸಿದ್ಧಾಶ್ರಮದಲ್ಲಿ ಯಜ್ಞ ರಕ್ಷಣೆಗೆ ನೀವು ಬಂದಾಗಲೇ ಜನಕನ ನಗರದ ದೂತ ಲೇಖನ ನೀಡಿ ಹೋದ. ಶಿವಧರ್ಮವನ್ನು ಕಾಣಿಸುತ್ತೇನೆ ಎಂದು ನಿಮ್ಮನ್ನು ಕರೆದುಕೊಂಡು ಬಂದೆ. ಶೋಣಾ ನದಿಯನ್ನು ಕಳೆದು ಗಂಗಾ ನದಿಯನ್ನು ದಾಟಿ ಮುಂದೆ ಬಂದಿದ್ದೇವೆ. ವಿಶಾಲ ನಗರದ ಸಮೀಪಕ್ಕೆ ಬಂದಾಗ ಸುಮತಿ ರಾಜನು ನಮ್ಮನ್ನು ಸತ್ಕರಿಸಿದ್ದಾನೆ.
ಹೌದು.
ಅವರಿಂದ ಆತಿಥ್ಯವನ್ನು ಪಡೆದು ಆಶೀರ್ವದಿಸಿ ಮುಂದುವರಿಯುತ್ತಿದ್ದೇವೆ. ವಿಶಾಲ ನಗರದಿಂದ ವಿದೇಹಪುರಕ್ಕೆ ನಾವು ಸಾಗಬೇಕು. ಓ, ಅಲ್ಲಿ ಕಾಣಿಸುವುದೇ ಗೌತಮಾಶ್ರಮ. ಮುಂದುವರಿಯೋಣ. ಹಾಗೆಯೇ ಸ್ವಲ್ಪ ಕಾಲ ಇಲ್ಲಿಯೇ ವಿಶ್ರಮಿಸೋಣ.
ಗುರುಗಳೇ, ಹಾಗಾದರೆ ಇಲ್ಲಿ ಕಾಣಿಸುತ್ತಿರುವ ಕಲ್ಲಿನ ಮೇಲೆ ಸ್ವಲ್ಪ ಹೊತ್ತು ವಿಶ್ರಮಿಸೋಣ.
ರಾಮಚಂದ್ರನ ಪಾದ ಸೋಂಕಲು, ರಾಮಚಂದ್ರನ ಪಾದ ಸೋಂಕಲು ಭೂಮಿಯಿಂ ಇದಿರೇಳುತ್ತ, ಪಾದ ಸೋಂಕಲು ಭೂಮಿಯಿಂ ಇದಿರೇಳುತ್ತ, ಕಾಮಿತಾರ್ಥ ಪ್ರದಾತ ಗೊಂದಿಸೆ ಭಾಮಿನಿಯು ಕೊಂಡಾಡುತ್ತ, ಕಾಮಿತಾರ್ಥ ಪ್ರದಾತ ಗುಂದಿಸೆ ಭಾಮಿನಿಯು ಕೊಂಡಾಡುತ್ತ ರಾಮ.
ಶ್ರೀರಾಮಚಂದ್ರ, ದಯಾಸಾಂದ್ರ, ಪಾಮರಳನ್ನು ಪಾವನೆ ಮಾಡಿದೆ. ಸ್ವಾಮಿ, ಲೋಕರಕ್ಷಕನಾದ ನಿನ್ನ ಪಾದ ಸ್ಪರ್ಶದಿಂದ ಕಲ್ಮಶವುಳ್ಳ ಕಲ್ಲಾದ ನಾನು ಶಾಪ ವಿಮೋಚನೆಯನ್ನು ಪಡೆದೆ. ಸ್ವಾಮಿ, ನಿನ್ನ ದಯದಿಂದ ಮನುಷ್ಯಳಾದೆ. ಕನಸು ಕಳೆಯಿತು, ನೆನಪು ಮೂಡಿತು.
ನಿನ್ನ ಸಂದರ್ಶನದಿಂದ ಮೂಕ ವಿಸ್ಮಿತರಾಗಿದ್ದೇವೆ ದೇವಿ. ನೀನ್ಯಾರು? ಇಲ್ಲಿಯೇ ಇದ್ದೆಯೋ, ನೆಲದಿಂದ ಎದ್ದೆಯೋ, ಆಕಾಶದಿಂದ ಬಿದ್ದೆಯೋ ಗೊತ್ತಾಗಲಿಲ್ಲ. ಹೇಳಮ್ಮ.
ಸರ್ವಾಂತರ್ಯಾಮಿಯಾದ ನಿನಗೆ ನಾನು ಋಣಿ. ನನ್ನ ಪರಿಚಯ ತಿಳಿಸುತ್ತೇನೆ ರಾಮ.
ವನಜ ಭವನ ಸುತೆಯು ನಾನು, ಮುನಿಪ ಗೌತಮನನು ವರಿದಿ.
ವನಜ ಭವನ ಸುತೆಯು ನಾನು, ಮುನಿಪ ಗೌತಮನನು ವರಿಸಿ, ಘನತೆಯಿಂದ ಬಾಳುತ್ತೀರ್ದೆ ರಾಮಚಂದ್ರ, ಘನತೆಯಿಂದ ಬಾಳುತ್ತೀರ್ದೆ ರಾಮಚಂದ್ರ. ಅನಿಮಿಷೇಶನೊಂದು ದಿವಸ ಇನಿಯನಂತೆ ಬಂದು ಎನ್ನ, ಅನಿಮಿಷೇಶನೊಂದು ದಿವಸ ಇನಿಯನಂತೆ ಬಂದು ಎನ್ನ ಮನವ ರಮಿಸೆ ಶಾಪ ಪಡೆದೆ ರಾಮಚಂದ್ರ, ಎನ್ನ ಮನವ ರಮಿಸೆ ಶಾಪ ಪಡೆದೆ ರಾಮಚಂದ್ರ. ಎನ್ನ ಮನವ ರಮಿಸೆ ಶಾಪ ಪಡೆದೆ ರಾಮಚಂದ್ರ.
ಬ್ರಹ್ಮನ ಮಗಳು ನಾನು. ಸುಂದರಿಯಾದ ನನ್ನನ್ನು ಗೌತಮ ಋಷಿಗಳು ಬಯಸಿದರು. ಇಂದ್ರನೂ ಕಾಮಿಸಿದ. ಪರಿಣಾಮವಾಗಿ ನನ್ನನ್ನು ಪಡೆಯುವ ಬಗ್ಗೆ ಸ್ಪರ್ಧೆ ನಡೆಯಿತು. ಮಹರ್ಷಿಗಳು ಗೆದ್ದರು. ನಾನವರ ಮನಧನ್ಯೆಯಾದೆ. ನಮ್ಮ ಸಂಸಾರ ಸುಗಮವಾಗಿ ಸಾಗಿತು. ಆದರೆ ನನ್ನನ್ನು ಬಯಸಿ ವಿಫಲನಾದ ದೇವೇಂದ್ರನು ಒಂದು ದಿನ ರಾತ್ರಿ ಮೂರನೇ ಜಾವದಲ್ಲಿ ನನ್ನ ಪತಿಯಂತೆ ಆಶ್ರಮವನ್ನು ಪ್ರವೇಶಿಸಿ ನನ್ನನ್ನು ಹೂಡಿದರು.
ಓಹೋ.
ಅದೇನೋ ಅವೇಳೆಯಲ್ಲಿ ಅನಂಗನ ಚೇಷ್ಟೆ ಎಂದು ನನಗೆ ಅನುಮಾನ ಬಂದರೂ ನನಗದು ಹಿತವೇ ಎನಿಸಿತು. ನದಿಯಲ್ಲಿ ಸ್ನಾನವನ್ನು ಮುಗಿಸಿ ಬಂದ ಗೌತಮರಿಗೆ ನಮ್ಮೀರ್ವರ ಮಿಲನವನ್ನು ನೋಡಿ ಕೋಪ ಬಂತು. ಶಿಲೆಯಾಗಿ ಬಿದ್ದಿರು ಎಂದು ಶಾಪ ಕೊಟ್ಟಾಗ ನನ್ನನ್ನು ಕ್ಷಮಿಸಿ ಎಂದು ನಾನವರ ಕಾಲು ಹಿಡಿದೆ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನ ಪಾದ ಸೋಂಕಿದಾಗ ನಿನ್ನ ಶಾಪ ವಿಮೋಚನೆಯಾಗುತ್ತದೆ ಎಂದಿದ್ದರು. ಇಂದು ನಾನು ಶಾಪ ವಿಮುಕ್ತಳಾದೆ. ಇದು ನನ್ನ ಕಥೆ, ವ್ಯಥೆ.
ನೀನು ಗೌತಮ ಪತ್ನಿ, ಬ್ರಹ್ಮಪುತ್ರಿ ಅಹಲ್ಯೆಯೋ ಶಾಪದಿಂದ ಶಿಲೆಯಾದೆಯಾ?
ಶಿಲೆಯಾಗಿ ಬಹುಕಾಲ ಕಳೆದು ನೀನು ಗಳಿಸಿದೆ ತಪಸಿದ್ಧಿ ಪಡೆದು, ನೀನು ಗಳಿಸಿದೆ ತಪಸಿದ್ಧಿ ಪಡೆದು, ಲಲಿತಾಂಗಿಯಾದೆ ಕೇಳ್. ಅಲೆದಾಟವಿಲ್ಲದ ಕಲೆತಿರತೆ ನಾರಿಯರ ನೀತಿಗೆ ಬಲವೆನ್ನುವ ಸಾದೃಶ್ಯ ತೋರಿದೆ. ಶಿಲೆಯಾಗಿ ಬಹುಕಾಲ ಕಳೆದು.
ಕಲ್ಲಾಗಿ ಇರಬೇಕು ಕಠಿಣವ ತೊರೆಯೊಳಗೆ ಎಂಬ ಮಾತು ನಿನ್ನ ಬದುಕಿಗೆ ಅನ್ವಯವಾಯಿತು. ಗೌತಮರ ಶಾಪದಿಂದ ನೀನು ಶಿಲೆಯಾದರೂ ಶೀಲೆಯಾಗಿಯೇ ತಪಿಸಿದೆ.
ಹೌದು.
ನನ್ನ ಪಾದವನ್ನು ವಿಶೇಷವಾಗಿ ಕಾಣಿಸಲೆಂದೇ ಆ ತಪಸ್ವಿಗಳು ನಿನಗೆ ಶಾಪ ನೀಡಿದರೋ ಎನಿಸುತ್ತದೆ. ಅರಿಯದೆ ಆದ ಅಪರಾಧವಾದರೂ ತನಗೀ ಗತಿ ಬಂತು ಎಂದು ನೀನು ಭಾವಿಸಬಾರದು. ಸೂಕ್ಷ್ಮ ಸಂವೇದನೆ ಉಳ್ಳ ಮನಸ್ಸಿನಿಂದ ಜಡದೇವಿಯಾಗಿ ಕಾಲ ಕಳೆದ ನಿನ್ನ ಅನುಭವ ಮನುಕುಲಕ್ಕೆ ಮಾದರಿ. ಸ್ಥಿರತೆಯನ್ನು ಗಳಿಸಿ ಶಾಪ ಕಳೆದ ನೀನು ನಾರೀಮಣಿ.
ನಾನು ಅಪರಾಧಿಯೋ ನಿರಪರಾಧಿಯೋ ಎಂದು ಯೋಚಿಸುವ ಬುದ್ಧಿಬಲ ನನಗಿಲ್ಲ. ಬ್ರಹ್ಮನ ಮಗಳಿಗೂ ವಿಧಿಯ ಕಾಟ ತಪ್ಪಿದ್ದಲ್ಲ ಎಂದು ತಿಳಿದುಕೊಂಡೆ. ನೀನು ಕರುಣಾನುಗ್ರಹ ಕಾಣಿಸಿದೆ. ಯುಗ ಯುಗಾಂತರ ದಾಂಪತ್ಯವನ್ನು ಪುನಃ ಹೊಂದಿಸಿದ ನೀನು ಅಜರಾಮರ ಕೀರ್ತಿ ಪಡೆ. ನಿನಗೆ ಕಲ್ಯಾಣವಾಗಲಿ.
ಶ್ರೀಹರಿ, ದಶರಥನ ಮಗನಾಗಿ ಈಗ ನೀನು ಇಲ್ಲಿಗೆ ಬಂದೆ. ಇದನ್ನು ಈ ಹಿಂದೆ ಗೌತಮರು ಅರಿತಿದ್ದರು. ಅಹಲ್ಯೋದ್ಧಾರದ ನಿನ್ನ ಅವತಾರದ ರಹಸ್ಯ ಕಾಲಜ್ಞಾನಿಗಳಾದ ಅವರಿಗೆ ಅರಿವಿತ್ತು. ಮಿಥಿಲಾಪುರ ಸಮೀಪದಲ್ಲಿದೆ, ಬನ್ನಿ ಹೋಗೋಣ.
ಓಹೋ, ಮಹರ್ಷಿಗಳೇ, ಬನ್ನಿ ಬನ್ನಿ.
ಮನಕ್ಕೆ ಸಂತಸವಾದುದು, ಮನಕ್ಕೆ ಸಂತಸವಾದುದು, ನಾಳೆಯೇ ಪಣವ ವಿರಚಿಸುವೆ ಒಲಿದು, ನಾಳೆಯೇ ಪಣವ ವಿರಚಿಸುವೆ ಒಲಿದು. ದಿನವ ನಿಶ್ಚಯಿಸಿರ್ಪೆನು, ಆ ಕಾರ್ಯ ಕನುವಾಗಬೇಕು ಇನ್ನು. ಆ
ವಿಶ್ವಾಮಿತ್ರ ಮಹರ್ಷಿಗಳೇ, ಜನಕ ಮಹಾರಾಜ,
ನಾನು ನಿಮ್ಮ ನಿರೀಕ್ಷೆಯಲ್ಲಿದ್ದೆ. ನಿಮ್ಮ ಆಗಮನದಿಂದ ಆನಂದವಾಗಿದೆ.
ಜನಕ ಮಹಾರಾಜ, ಇವರು ಅಯೋಧ್ಯೆಯ ಅರಸುಪುತ್ರರು.
ಅಯೋಧ್ಯೆಯ ಅರಸು ಮಕ್ಕಳು ಇವರೆಂದು ತಿಳಿದು ಇವರ ಬಗ್ಗೆ ಅಭಿಮಾನ ತೆರಳಿದ್ದೇನೆ. ನೀವೇ ಇವರನ್ನು ಇಲ್ಲಿಗೆ ಕರೆತಂದಿದ್ದರೆಂದ ಮೇಲೆ ಇವರು ನಮ್ಮವರೆಂದು ಭಾವಿಸುತ್ತೇನೆ. ಶಿವಧನುವನ್ನು ಪೂಜೆಗಿಟ್ಟಿದ್ದೇನೆ. ನಾಳೆಯೇ ಪಣವಾದ್ದರಿಂದ ಆ ಬಗ್ಗೆ ಸಿದ್ಧತೆ ಮಾಡಬೇಕು. ನೀವು ಅರಮನೆ ಅತಿಥಿ ಗೃಹದಲ್ಲಿ ವಿಶ್ರಾಂತಿ ಮಾಡಿ.
ಆಗಬಹುದು.
ಇತ್ತ ಲಂಕಾಪುರದಿ ರಾವಣ, ಇತ್ತ ಲಂಕಾಪುರದಿ ರಾವಣ ಚಿತ್ತದಲ್ಲಿ ಯೋಚಿಸಿದ ಭೂಮಿಯ ಸುದ್ದಿ ತಿಳಿಯುವೆನು ಬರಬಗೆಯನು ಹತ್ತಿಯಿಂದ.
ವಿಶ್ವವಿಶ್ವನ ಮಗನಾಗಿ ವಿಶ್ವೇಶವನ್ನು ವರಿಸಿ ವರ ಪಡೆದೆ. ವಿಶ್ವವಿಜೇತನಾಗಿ ವಿಶ್ವಾಸದ ಲಂಕಾಧಿಪತ್ಯವನ್ನು ನಡೆಸುತ್ತಿದ್ದೇನೆ. ದೇವತೆಯ ಭಯ ನನಗಿಲ್ಲ. ಹುಲುಮಾನವರಿಂದ ಏನಾದೀತು?
ರಾವಣೇಶ್ವರನ ಮಹಾಪ್ರತಾಪಕ್ಕೆ ಎಲ್ಲರೂ ಮಂಕಾಗಿದ್ದಾರೆ. ಕುಬೇರನನ್ನು ಬಡಿದಟ್ಟಿದ್ದೇನೆ. ಪುಷ್ಪಕ ವಿಮಾನವನ್ನು ಸ್ವಾಧೀನಪಡಿಸಿಕೊಂಡಿದ್ದೇನೆ. ಯಾವುದೇ ಕೊರತೆ ಇಲ್ಲ. ಆದರೂ ಸುಮ್ಮನೆ ಕುಳಿತು ಕಾಲಹರಣ ಮಾಡಬಾರದು. ಏನು ಮಾಡಲಿ ಎಂದು ಆಲೋಚಿಸಿದಾಗ ಬಂದ ವಿಚಾರ ವಿಹಾರ. ಲೋಕ ಸಂಚಾರ ಮಾಡಿ ವರ್ತಮಾನ ಪರಿಸ್ಥಿತಿ ತಿಳಿದುಕೊಳ್ಳಬೇಕು. ವಿಮಾನವನ್ನೇರಿ ಅಂತರಿಕ್ಷ ಮಾರ್ಗದಲ್ಲಿ ಸಾಗಿ ಸಮೀಕ್ಷೆ ನಡೆಸುತ್ತಿದ್ದೇನೆ. ಅಂಗ, ವಂಗ, ಕಳಿಂಗವೇ ಮೊದಲಾದ ದೇಶಗಳನ್ನು ಹಾರಿ ನೋಡಿದೆ. ವಿಶೇಷವೇನೂ ಕಾಣಲಿಲ್ಲ. ಅಂತರಿಕ್ಷದ ಮಾರ್ಗದಲ್ಲಿ ಸಾಗುತ್ತಿದ್ದೇನೆ. ರಾಜರ್ಷಿ ಎಂದೇ ಪ್ರತೀತಿ ಪಡೆದ ಜನಕರಾಜನ ಆಳ್ವಿಕೆಯಲ್ಲಿ ಒಳಪಟ್ಟ ಮಿಥಿಲಾಪುರದ ಮೇಲ್ಗಡೆ ಇದ್ದೇನೆ. ರಾಜರು, ಋಷಿಗಳು, ವೀರರು, ಪೌರರು ಇದ್ದಾರೆ, ಮಹಿಳೆಯರು ಇದ್ದಾರೆ, ಕಿಶೋರಿಯರು ಇದ್ದಾರೆ. ಸೂಕ್ಷ್ಮವಾಗಿ ಗಮನಿಸಿದಾಗ ಇಲ್ಲಿ ಏನೋ ನಡೆಯುತ್ತಿದೆ. ವಿಮಾನವನ್ನು ಇಲ್ಲಿಯೇ ನಿಲ್ಲಿಸಿ ವಿಚಾರ ತಿಳಿದುಕೊಳ್ಳಬೇಕೆಂದು ಆಸೆ. ವಿಚಿತ್ರ ಪಣವಿದೆ ಎಂದು ಗೊತ್ತಾಯಿತು. ಸ್ವಯಂವರ ಕಣವನ್ನು ಪ್ರವೇಶಿಸುತ್ತೇನೆ. ಆಹಾ, ಏನಿದು?
ಏನಿದು ಚೋದ್ಯ, ಏನಿದು? ಏನಿದು ಚೋದ್ಯ, ಏನಿದು ಚೋದ್ಯ, ಏನಿದು? ಏನಿದೀ ಸಭೆಯ ವಿಶೇಷ ಸಂಭ್ರಮವಿದು? ಏನಿದೀ ಸಭೆಯ ವಿಶೇಷ ಸಂಭ್ರಮವಿದು? ಏನಿದು ಚೋದ್ಯ, ಏನಿದು? ಏನಿದು, ಏನಿದು?
ಜನಕರಾಜನ ಮಗಳ ಮದುವೆಗಾಗಿ ಈ ಸಾಹಸ ಸ್ಪರ್ಧೆ. ಧನುವನ್ನೆತ್ತಲಾರದೆ ದಣಿದು ಮಲಗಿದ್ದಾರೆ. ಆಸೆ ಪಟ್ಟು ಬಂದ ಅರಸು ಮಕ್ಕಳು ದೇಶಕ್ಕೆ ಮರಳಾದ ಮನೋವ್ಯಥೆಯಲ್ಲಿದ್ದಾರೆ. ಅಂತಹ ಆಕರ್ಷಣೆ ಏನಿದೆ ಸೀತೆಯಲ್ಲೆಂದು ನೋಡಿದೆ. ಆಹಾ, ಎಳೆಯ ವಯಸ್ಸು, ಕಳೆಯ ತೇಜಸ್ಸು, ಓಜಸ್ಸು ಕಂಡರೆ ಕಣ್ಣಿಗೆ ಹಬ್ಬ. ಅಬ್ಬಾ, ಸೌಂದರ್ಯ ಇವಳ ಅಂಗಾಂಗದಲ್ಲಿ ಅವಿತು ಕುಳಿತು ಇಣುಕಿ ನೋಡುತ್ತಿದೆ. ಅಡಿಯಿಂದ ಮುಡಿಯವರೆಗೂ ಮಿಂಚುವ ಲಾವಣ್ಯ ಇವಳು ಸೌಂದರ್ಯ ಶ್ರೀಮಂತೆ ಎಂದು ಸಾರುತ್ತಿದೆ. ನಮ್ಮಂಥವರ ಮೋಹವೇ ಇವಳ ದೇಹವಾಗಿದೆ ಎಂದರೆ ಅದು ಸಣ್ಣ ಮಾತೇ ಆದೀತು. ಇಂಥವಳನ್ನು ಪಡೆಯುವಾಗ ಸಾಹಸ ಪರೀಕ್ಷೆಯ ಅಗತ್ಯವಿದೆ. ಜನಕ ರಾಜ ಇವಳನ್ನು ಯಾರಿಗೂ ಆಯ್ದುಕೊಡಲಿಲ್ಲ. ಶಿವಧನುವನ್ನು ಎತ್ತುವ, ಎದೇರಿಸುವ ಸಮರ್ಥನನ್ನು ಸತ್ಕರಿಸುವ ಸನ್ನಾಹದಲ್ಲಿದ್ದಾನೆ. ಉಳಿದವರ ಪಾಲಿಗೆ ಇದು ಭಾರ. ಕೈಲಾಸ ಶಿಖರದಲ್ಲಿ ಪಾರ್ವತಿ ಪರಮೇಶ್ವರರೇ ಕುಳಿತಿರುವಾಗ ಕೈಲಾಸ ಶಿಖರವನ್ನೇ ಎತ್ತಿದ ಪ್ರಚಂಡ ಪ್ರತಾಪಿ ನಾನು. 20 ಕೈ ಬಳಸುವ ಅಗತ್ಯವಿಲ್ಲ, ಎರಡೇ ಕೈ ಸಾಕು, ನೋಡಿಯೇ ಬಿಡುತ್ತೇನೆ. ಎಲಾ, ಎಷ್ಟು ಯತ್ನಿಸಿದರೂ ಅಲಗಿಸಲು ಆಗುವುದಿಲ್ಲ. ಸಂಪೂರ್ಣ ಮೈತ್ರಾಣ ವಿನಿಯೋಗಿಸಲು ಬಿಲ್ಲಿನ ಅಡಿಯಲ್ಲಿ ನಾನೇ ಸಿಕ್ಕಿಬಿದ್ದೆ.
ಮೂಗಿನಿಂದ ರಕ್ತ ಬಂತು. ಅಂತೂ ಇಂತೂ ಸವರಿ ಸಾವರಿಸಿಕೊಂಡು ಎದ್ದೆ. ಆ ಎಲ್ಲರೂ ನಗುತ್ತಿದ್ದಾರೆ. ಆ ಪೋರೆಯರು ಎದ್ದು ಬಿದ್ದು ನಗುತ್ತಿದ್ದಾರೆ. ಅವಮಾನ! ಲಂಕಾಧೀಶರನ್ನು ಅವಹೇಳನ ಮಾಡುತ್ತಿದ್ದೀರಿ. ಹಲ್ಲು ಕಿರಿಯುತ್ತಿರುವ ಎಲ್ಲರೂ ಕೇಳಿ ನನ್ನ ಪ್ರತಿಜ್ಞೆ.
ಬೆಳೆಯಲಿ ಸೀತೆ ಕಿಶೋರಿ, ಬೆಳೆಯಲಿ ಸೀತೆ ಕಿಶೋರಿ, ಮುಂತೆಳವೆನು ಬಲವನು ತೋರಿ, ಮುಂತೆಳವೆನು ಬಲವನು ತೋರಿ. ಛಲವಿದು ಎಂದರು ಹುತ್ತ ತೆರಳನು ರಾವಣ ತಾನತ್ತ.
ಎಳೆದ ಬಿಲ್ಲನ್ನು ಎತ್ತಲಾಗಲಿಲ್ಲ. ಬಹುಶಃ ಇವಳ ಎಳೆಯ ವಯಸ್ಸೇ ಕಾರಣವೆನಿಸುತ್ತದೆ. ಈ ಸೀತೆ ಬೆಳೆಯಲಿ. ಇಲ್ಲಿ ಕಂಡ ಸೀತೆ ನನ್ನ ಮನಸ್ಸನ್ನು ಕದ್ದಿದ್ದಾಳೆ. ಇವಳ ಕಣ್ಮಣಿಯಾದ ರೂಪು ನನ್ನ ಮನದಲ್ಲಿ ಅಚ್ಚಾಗಿದೆ. ಈ ಸೀತೆ ಇನ್ನಷ್ಟು ಬೆಳೆಯಲಿ ಎಂದು ಆಶಿಸುತ್ತೇನೆ. ಇವಳು ಎಲ್ಲಿಯೇ ಇರಲಿ, ಯಾರನ್ನೇ ಸೇರಲಿ, ಇವಳನ್ನು ಎಳೆದೊಯ್ದು ನನ್ನ ಅಂತಃಪುರಕ್ಕೆ ಸೇರಿಸುತ್ತೇನೆ. ನೆನಪಿರಲಿ, ಇದು ಪ್ರತಿಜ್ಞೆ, ದಶಕಂಠನ ಘೋಷಣೆ.
ಅಡಿಗೆ ಬಿದ್ದರೇನು, ಮೂಗು ಮೇಲೆ ಇದೆ ಎಂದು ಹೇಳುವರ ಸಾಲಿಗೆ ಸೇರುತ್ತಾನೆ ರಾವಣ. ಆಮಂತ್ರಣವಿಲ್ಲದಿದ್ದರೂ ಬಂದ. ತಾನಾಗಿ ಹೋಗಿ ಬಿಲ್ಲೆತ್ತಿದ, ಬಿದ್ದ, ಎದ್ದ, ಆಚೀಚಿನವರನ್ನು ಕದ್ದುಕೊಂಡು ನಾಚಿದ. ಅದನ್ನು ತನ್ನ ಪೌರುಷಕ್ಕೆ ಕುಂದು ಎಂದು ಭಾವಿಸಿದ. ಸೀತೆಯನ್ನು ಹೇಗಾದರೆ ಪಡೆದೇ ತೀರುತ್ತೇನೆಂದು ಪ್ರತಿಜ್ಞೆ ಮಾಡಿದ. ಪ್ರಜ್ಞೆ ಕಳೆದುಕೊಂಡವನ ಮಾತು ಎಂದು ನಾವು ಭಾವಿಸೋಣ.
ರಾವಣನ ಸ್ವಭಾವದ ಬಗ್ಗೆ ನಾವು ಬೆಲೆ ಕೊಡಲಿ ಬಿಡಲಿ, ಅವನ ಸಾಧನೆ ಸಣ್ಣದಲ್ಲ. ಆದರೆ
ಹರನಗಿರಿಯನು ಬಲದೊಳೆತ್ತಿದವನೇ, ಮಾನಹರಣ ಕೊಳಗಾದ ಮೇಲನ್ಯರಿಂದಾದ ಪೂಜೆಯೇ. ಹರಧನುವ ಎತ್ತಿ ಎದೆಯೇರಿಸುವ ಪಣವಿದೆ ವ್ಯರ್ಥವಾಯ್ತೆಂದ ಜನಕ. ಆ.
ತೋಳಸತ್ವದಿಂದ ಕೈಲಾಸ ಪರ್ವತವನ್ನು ಎತ್ತಿದ ಸಾಹಸಿ ಈತ. ಶಿವನನ್ನು ಒಲಿಸಿಕೊಳ್ಳಲು ತಲೆ ಕಡಿದುಕೊಂಡು ತಪಸ್ಸು ಮಾಡಿ ವರವನ್ನು ಪಡೆದಿದ್ದಾನೆ. ಅಂತವನೇ ಈ ಶಿವಧನುವಿನ ಅಡಿಗೆ ಸಿಲುಕಿ ನರಳಿದ ಎಂದ ಮೇಲೆ ಈ ಪಣದ ಕಥೆಯೇನು? ಜನಕರಾಜನ ಮಗಳ ಸ್ವಯಂವರ ಅನ್ನುವುದು ಅಣಕವಾಡುವವರಿಗೆ ವಸ್ತು ಆಯ್ತಲ್ಲ. ಇದನ್ನು ಹೆದೆಯೇರಿಸುವವರು ಯಾರಿದ್ದಾರೆ? ಏ ಶಿವನೇ, ನಿನ್ನ ಲೀಲೆಯೇ ಗೊತ್ತಾಗುವುದಿಲ್ಲ.
ರಾಮ, ಗುರುಗಳೇ, ಸೀತೆಯ ತಂದೆಗೆ ಭೀತಿಯಾಗಿದೆ. ಪಣವೇ ವ್ಯರ್ಥವೆಂದು ಭಾವಿಸಿದ್ದಾನೆ. ರಾವಣನಿಂದ ಆದ ಕಾರ್ಯ ಸಾಧಿಸುವವರಿಲ್ಲಿದ್ದಾರೆ ಎಂದು ಲೋಕಕ್ಕೆ ಕಾಣಿಸಬೇಕು. ರಾಮಚಂದ್ರ, ಕ್ಷಾತ್ರ ಕ್ರಮದಲ್ಲಿ ಜನಕರಾಜ ಯೋಜಿಸಿದ ಈ ಸ್ವಯಂವರ ಸಾರ್ಥಕವಾಗಬೇಕು.
ಬೇಕಾದರೆ ಶಿವಧನುವಿಗೆ ಹೆದೆಯೇರಿಸಲೇಬೇಕು. ಎಳೆಯ ವಯಸ್ಸಿನ ನೀನು ಬಲಿಷ್ಠ ರಕ್ಕಸರನ್ನು ಸಂಹರಿಸಿದ್ದೀಯೆ. ನಿನ್ನ ಸಾಹಸ ಕಾಣಿಸು, ಸೀತೆಯನ್ನು ವರಿಸು.
ಗುರುದೇವನ ಸೂಚನೆ, ಕೈ ಸನ್ನೆ, ಮುಖಮುದ್ರೆ ನೋಡಿದೆ. ಏಳು, ಶಿವಧನುವನ್ನೆತ್ತು ಎಂದು ಹುರಿದುಂಬಿಸುತ್ತಿದ್ದಾರೆ. ಮಹಾದಾಜ್ಞೆ ಎಂದು ಅಂಗೀಕರಿಸಿದ್ದೇನೆ. ಧನುವನ್ನು ಎತ್ತುವ ಸಂಕಲ್ಪ ಮಾಡಿ ಆ ಕಡೆಗೆ ಮುಖ ಮಾಡಿ ಹೊರಟಿದ್ದೇನೆ. ದಶರಥ ಮಹಾರಾಜ ಕೌಶಲ್ಯರಿಗೆ ಮನಸ್ಸಿನಿಂದ ವಂದಿಸಿದ್ದೇನೆ. ಕುಲಗುರುಗಳಾದ ವಶಿಷ್ಠರನ್ನು ಸ್ಮರಿಸಿ ಆಶೀರ್ವಾದ ಪಡೆದೆ. ಸೂರ್ಯದೇವನನ್ನು ಧ್ಯಾನಿಸಿ ಸಭೆಗೆ ತಲೆಬಾಗಿದ್ದೇನೆ. ಮುಂದುವರಿಯುತ್ತೇನೆ.
ವಂದನತಿ ಮುದದಿಂದ ಶ್ರೀರಾಮ. ವಂದನತಿ ಮುದದಿಂದ ಶ್ರೀರಾಮ, ಶಿವಧನುವಿನೆಡೆಗೆ ನಿಂತು ನೋಡಿದ ನಾಗನೇ ಸೀಮಾ. ಶಿವಧನುವಿನೆಡೆಗೆ ನಿಂತು ನೋಡಿದ ನಾಗನೇ ಸೀಮಾ. ವಂದಿಸುತ್ತ ಕೈ ಇಕ್ಕಿದನು ಭರದಿಂದ ಎತ್ತುತ್ತ ಹೆದೆಯ ಏರಿದೆ. ವಂದಿಸುತ್ತ ಕೈ ಇಕ್ಕಿದನು ಭರದಿಂದ ಎತ್ತುತ್ತ ಹೆದೆಯ ನೇರಿಪೆ ಎಂದು ಬಾಗಿದ ಶಿರವು, ಎಂದು ಬಾಗಿದ ಶಿವಧನುವು ಚಿಟಿಲೆಂದು ಮುರಿದಿಬ್ಬಾಗ ಆದುದು. ವಂದನತಿ ಮುದದಿಂದ ಶ್ರೀರಾಮ.
ಈ ಶಿವಧನುವು ಪವಿತ್ರ ಪೂಜಾ ವಸ್ತು ಎಂದು ಗೊತ್ತಾಯಿತು. ಬಹುಕಾಲದಿಂದ ಈ ವಂಶದವರ ಆರಾಧನೆಗೆ ಪಾತ್ರವಾಗಿದೆ ಎಂಬಲ್ಲಿ ಅನುಮಾನವಿಲ್ಲ. ಧನುವಿಗೆ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಿದ್ದೇನೆ. ಧನುವನ್ನು ಎತ್ತಿ ಹಿಡಿದೆ. ಹೆದೆಯೇರಿಸುವವನಿಗೆ ಬಲದಿಂದ ಅಪ್ಪಗಿಸಿದ್ದೇನೆ. ಏನಾಶ್ಚರ್ಯ, ಬಿಲ್ಲು ಇಕ್ಕಡಿಯಾಯಿತಲ್ಲ.
ಶಿವಧನುವನ್ನು ನೋಡುತ್ತಾ ಇದ್ದೆ. ಈ ಪುರುಷೋತ್ತಮ ಬಂದು ಒಂದೇ ಕೈಯಿಂದ ಎತ್ತಿದ, ಬಾಗಿಸಿದ, ಮುರಿದೇ ಹೋಯಿತು. ಮುರಿದ ಸಪ್ಪಳ ಚಿಟಿ ಚಿಟೀರೆಂದರು ನನ್ನ ಕಿವಿಗೆ ಮಂಗಳ ವಾದ್ಯದಂತೆ ಕೇಳುತ್ತಿದೆ. ಸಖಿಯರು ಹೂವಿನ ಮಾಲೆಯನ್ನು ಕೈಗೆ ಕೊಟ್ಟು ಹೋಗು ಹೋಗೆಂದು ಬೆನ್ನಿಗೆ ಬರುತ್ತಿದ್ದಾರೆ. ಇದು ನನಗೆ ಶುಭ ಸ್ವಾಗತ.
ಸ್ವಾಗತವು ನಿನಗೆಂಬ ಭಾವದಲ್ಲಿ, ಸ್ವಾಗತವು ನಿನಗೆಂಬ ಭಾವದಲ್ಲಿ ಶಿರಬಾಗಿ ವಿನಯದಿ ಸಾಗಿ ನಿಂತಿಯ ಜಾನಕಿಯ ನೋಡಿ. ಶಿರಬಾಗಿ ವಿನಯದಿ ಸಾಗಿ ನಿಂತಿಯ ಜಾನಕಿಯ ನೋಡಿ. ರಾಘವನು ಸುಮಮಾಲೆ ತೊಡಿಸಲು ಬೇಗ ಸುರಸು ವೃಷ್ಟಿ ಸುರಿಯಲು, ರಾಘವನು ಸುಮಮಾಲೆ ತೊಡಿಸಲು ಬೇಗ ಸುರ ಸುಮ ವೃಷ್ಟಿ ಸುರಿಯಲು, ಸಾಗರದ ಘೋಷದಲ್ಲಿ ಜಯ ಧ್ವನಿಯಾಗ ಮುಗಿಲೊಳು ಮೊಳಗುತ್ತೀರ್ಪುದು.
ಶ್ರೀರಾಮನಿಗೆ ಜಯವಾಗಲಿ, ಶ್ರೀರಾಮನಿಗೆ ಜಯವಾಗಲಿ.
ಸ್ವಾಗತವು ನಿನಗೆಂಬ ಭಾವದಲ್ಲಿ.
ನಾನಾ ಬಗೆಯ ಭಾವದೀಪ್ತಿಯನ್ನು ಬೆಳಗಿ ತಲೆ ತಗ್ಗಿ ಕಡೆಗಣ್ಣಿನಿಂದ ನೋಡಿ ಸೀತೆ ಮಾಲೆಯನ್ನು ಅರ್ಪಿಸುತ್ತಿದ್ದಾಳೆ. ತನ್ನನ್ನೇ ತಾನು ಸಮರ್ಪಿಸಿಕೊಂಡಿದ್ದಾಳೆ. ನಾನು ಅವಳನ್ನು ಸ್ವೀಕರಿಸಿದ ಕುರುಹಿಗಾಗಿ ಪುಷ್ಪಮಾಲೆಯನ್ನು ಕೊರಳಿಗೆ ತೊಡಿಸಿದ್ದೇನೆ.
ವಿಶ್ವಾಮಿತ್ರರೇ, ನೀವೇ ಮುಂದಾಗಿ ಈ ರಾಮ ಲಕ್ಷ್ಮಣರನ್ನು ಇಲ್ಲಿಗೆ ಕರೆತಂದಿದ್ದೀರಿ. ಇವರಿಲ್ಲಿಗೆ ಬರದಿದ್ದರೆ ಈ ಶುಭ ಸಮಾರಂಭವೇ ಆಗುತ್ತಿರಲಿಲ್ಲ. ನಿಮಗೆ ನನ್ನ ನಮಸ್ಕಾರಗಳು.
ಜನಕ ಮಹಾರಾಜ, ನೀನು ಸೀತೆಯ ಜನಕ. ವಿದ್ಯುಕ್ತ ವಿವಾಹ ವಿಧಾನಕ್ಕೆ ದಶರಥ ಮಹಾರಾಜನನ್ನು ಕರೆಸಬೇಕು. ಅಯೋಧ್ಯೆಯಿಂದ ದಿಬ್ಬಣ ಬರಬೇಕು. ಇಲ್ಲಿ ನಡೆದ ಸ್ವಯಂವರ ಸಮಾಚಾರ ಅಲ್ಲಿರುವವರಿಗೆ ಗೊತ್ತಾಗಲು ಸಾಧ್ಯವಿಲ್ಲ.
ಕೂಡಲೇ ಕುಶಧ್ವಜನನ್ನು ಕಳುಹಿಸಿ ದಶರಥ ಮಹಾರಾಜನನ್ನು ಇಲ್ಲಿಗೆ ಕರೆಸುತ್ತೇನೆ.
ಶ್ರೀರಾಮ ಸೀತೆಗೆ ಮಾಲೆ ಇಕ್ಕಿದ್ದು ಶುಭಗಳಿಗೆ. ನಮ್ಮೆಲ್ಲರ ಅದೃಷ್ಟ. ಶೀಘ್ರಗತಿಯಲ್ಲಿ ಅಯೋಧ್ಯೆಯಾಗಿ ದಶರಥ ಮಹಾರಾಜನನ್ನು ಕರೆತರುತ್ತೇನೆ. ಮಹಾರಾಜ, ಭರತ ಶತ್ರುಘ್ನರಿಗೆ ಮಾಂಡವಿ ಶ್ರುತಕೀರ್ತಿಯರನ್ನು ನೀಡಲು ನಿರ್ಧರಿಸಿದ್ದೇನೆ. ನಿಮ್ಮ ಒಪ್ಪಿಗೆಯಂತೆ ವಿವಾಹ ಎಸಗುತ್ತೇನೆ. ಸೂರ್ಯವಂಶದವರ ಸಂಬಂಧವಾದದ್ದು ನಮ್ಮ ಪುಣ್ಯ. ಪರಿಣಯೋತ್ಸವಕ್ಕೆ ಸಿದ್ಧತೆ ನಡೆಸುತ್ತೇನೆ. ಈ ವಿವಾಹಕ್ಕೆ ವಸಿಷ್ಠರು, ವಿಶ್ವಾಮಿತ್ರರು, ಶತಾನಂದರು ಪುರೋಹಿತರಾಗಿ ದೊರೆತಿದ್ದಾರೆ. ಇಂತಹ ಅವಕಾಶ ಲಭಿಸಿದ್ದು ಮರೆಯಲಾರದ ಮಹಾಯೋಗ.
ಪರಿಣಯೋತ್ಸವ ಮುಗಿಯ ಜನಕನು ಪರಿಪರಿಯ ಬಳುವಳಿಯ ನಿತ್ತೊಡೆ ಪರಿಗ್ರಹಿಸಿ ನಂದನರು ಸೊಸೆಯರು ಸಹಿತ ದಶರಥನು ಗುರು ವಸಿಷ್ಠರ ಮುಂದಿರಿಸಿದ ಪುರದ ಮಾರ್ಗವ ಬಿಡಿದು ಬರುತ್ತಿರಲು.
ಪರಿಣಯೋತ್ಸವ ಮುಗಿದು ಅಯೋಧ್ಯೆಗೆಂದು ಹಿಂತಿರುಗುವ ಸಂದರ್ಭದಲ್ಲಿ ರುದ್ರಾಂಶ ಸಂಭೂತರೆನಿಸಿದ ಪರಶುರಾಮರು ಎದಿರಾದರು. ಶಿವಧನುವನ್ನು ಭಂಗಪಡಿಸಿದ ರಾಮ ತನ್ನ ಬಳಿ ಯುದ್ಧ ಸಾರಲಿ ಎಂದರು. ಅವರ ಕೋಪದ ಮಾತಿಗೆ ಒಪ್ಪಿದ ನಾನು ಅವರ ವೈಷ್ಣವಧನು ಹೆದೆಯೇರಿಸಿದ್ದಾಗ ಪುಣ್ಯಲೋಕದ ಸಂಚಾರ ಶಕ್ತಿಯನ್ನು ಆ ಬಾಣಕ್ಕೆ ಬಲಿಗೊಡುತ್ತೇನೆ. ಈ ವೈಷ್ಣವಧನುವು ನಿನ್ನ ಬಳಿಯೇ ಇರಲಿ, ದುಷ್ಟರ ದಮನವಾಗಲಿ ಎಂದು ಹರಸಿದರು. ಅವರನ್ನು ಬೀಳ್ಕೊಂಡು ನಾವೆಲ್ಲ ಅಯೋಧ್ಯೆಗೆ ಹೊರಟಾಗಿದೆ. ಸಕಲರಿಗೂ ಮಂಗಳವಾಗಲಿ.